ನಮಸ್ಕಾರ, YouTube channel Magical Media 279 ಇಂದ ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಸೊ ಇವತ್ತು ಒಂದು ಕ್ವಿಕ್ ರೀಡಿಂಗ್ ನೋಡೋಣ. ಎನರ್ಜಿ ಚೆಕ್ ಮಾಡಿ ಏನು ಹೇಳ್ತಾರೆ, ಯಾರ ಎನರ್ಜಿ ಪಿಕ್ ಆಗುತ್ತೆ ಅಂತ ನೋಡೋಣ. ಸೊ ಅದಕ್ಕೂ ಮುಂಚೆ ನಾನೊಂದು ಅರ್ಜೆಂಟ್ ಘೋಷಣೆ ಏನು ಅಂತಂದರೆ, ಯತೀಶ್ ದೇವು 894 ಇವ್ರ ಕಡೆಯಿಂದ ಸೂಪರ್ thanks contribute ಮಾಡಿದ್ದಾರೆ. Thank you so much Yathish Devu ಅವರೇ, thank you, thank you. ನೀವು ಕೂಡ ಈ ಥರ ಸೂಪರ್ thanks contribute ಮಾಡಬೇಕು ಅಥವಾ ಈ ಚಾನೆಲ್ ಪ್ರೋತ್ಸಾಹಿಸಬೇಕು ಅಂತಂದರೆ ಖಂಡಿತ thanks ಅಂತ ಒಂದಿರುತ್ತಲ್ಲ, ಸೊ ಅದನ್ನು ಹೋಗಿ ಲಿಂಕ್ ಅದನ್ನು ಎಂಟ್ರ್ ಮಾಡ್ತು ಅಂತಂದರೆ ನೀವು ಕೂಡ ಕಾಂಟ್ರಿಬ್ಯೂಟ್ ಮಾಡ್ಬೋದು. And most welcome. And direct Google Pay, WhatsApp Pay or PhonePe ಕೂಡ ಮಾಡ್ಬೋದು. Thank you in advance and pay ಮಾಡಿರೋರ್ಗೂ thank you so much, thank you. ಹಾಗೆಯೇ ಇವತ್ತು ಇದನ್ನು ಅನೌನ್ಸ್ ಮಾಡೇ ಬಿಡ್ತಾ ಇದ್ದೀನಿ ಇವಾಗಲೇ. Thank you so much soul family ಯಾರೆಲ್ಲ ಜಾಯಿನ್ ಆಗಿದ್ದಾರೆ ಹೆಸರು ಹೇಳ್ಬಿಡ್ತೀನಿ. ಸೊ ಸೋಲ್ ಫ್ಯಾಮಿಲಿ ಫಸ್ಟು ನಮ್ಮ ಪಲ್ಲವಿ ಎಂ ಅವರು 7427 ಅವ್ರು ಜಾಯಿನ್ ಆಗಿದ್ರು. ಅವ್ರ ಜೊತೆಗೆ ಜ್ಯೋತಿ ವಿ ಅಂತ ಜಾಯಿನ್ ಆಗಿದ್ದಾರೆ. Ramya Rao, thank you so much. Bhargavi S Himal, Guru Bhandari ಅವರು ಪ್ಲಸ್ ಹಾಗೆ ರಶ್ಮಿ ಎನ್ ಅಂತ, ರಶ್ಮಿ ಎ ಎನ್ ಅಂತ ಎಲ್ಲ ಮೆಂಬರ್ಶಿಪ್ ತೊಗೊಂಡಿದ್ದಾರೆ. Thank you, thank you once again and welcome. ಓಕೆನಾ? Thank you for soul family ಮತ್ತು ಡಿವೈನ್ ಫ್ಯಾಮಿಲಿ ಜಾಯಿನ್ ಆಗಿರೋದಕ್ಕೆ thank you so much. ನಿಮಗೆ ವೀಡಿಯೋಸ್ ಎಲ್ಲ ಅಪ್ಲೋಡ್ ಆಗ್ತಾ ಇರುತ್ತೆ, ಖಂಡಿತ ನೋಡಿ. ಹಾಗೆಯೇ ನೀವೇ ಶೇರ್ ಮಾಡಬೇಕಾಗತ್ತೆ ಆಯಿತಾ ವೀಡಿಯೋಸ್ ಎಲ್ಲ, ಏಕೆಂದರೆ ನಾನು ಶೇರ್ ಮಾಡೋದಕ್ಕಾಗೋದಿಲ್ಲ, ಅದು ಬರೀ ಮೆಂಬರ್ಸ್ ಓನ್ಲಿ ಅಂತ ನಾನು ಮಾಡಿನೇ ಅಪ್ಲೋಡ್ ಮಾಡಿರೋದು. ಸೊ ನಿಮಗೆ ಇಷ್ಟ ಆಯಿತು ಅಂತಂದರೆ ಖಂಡಿತ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಿಗೆ ಬೇಕಾದ್ರೂ ನೀವು ಶೇರ್ ಮಾಡ್ಬೋದು. ಅವ್ರಿಗೆ ಯಾರಿಗೆ ಏನು ಹೆಲ್ಪ್ ಆಗಬೇಕು ಅಂತಿರುತ್ತೆ ಖಂಡಿತ ಹೆಲ್ಪ್ ಆಗುತ್ತೆ. ಓಕೆನಾ? ಸೊ ಇವತ್ತು ನೋಡೋಣ ಬೇಗ ಯಾರು ಎನರ್ಜಿ ಪಿಕ್ ಆಗುತ್ತೆ ಅಂತ. ಸೊ ಏನು ಅಡ್ವೈಸ್ ಕೊಡ್ತಾರೆ ಅಂತ ನೋಡೋಣ. ಓಕೆನಾ? Yes Baba, please guide. ಓ ನೋಡಿ, watching shit go down, enjoying the gossip. ಯಾರೋ ಮಾತಾಡಿ ಆಡಿ ಆಡಿ ಎಂಜಾಯ್ ಮಾಡ್ತಾ ಇದ್ದಾರೆ ನೋಡಿ. ಗಾಸಿಪ್ ನಿಮ್ಮ ಬಗ್ಗೆ ಆಯಿತಾ, ಭಯಂಕರ ಮಾತು ನಡೀತಾ ಇದೆ ನಿಮ್ಮ ಬೆನ್ನಿಂದೆ, ಭಯಂಕರ ಮಾತು ಗಾಸಿಪ್ ನಡೀತಾ ಇದೆ ನಿಮ್ಮ ಬಗ್ಗೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಎಸ್ ಬಾಬಾ, what else? ನೋಡಿ, ರೆಡ್ ಲಿಪ್ಸ್ಟಿಕ್ ಸ್ಟೇನ್ಸ್ ನಿಮ್ಮ ಬಗ್ಗೆ.
ಓಕೆ, ಇದು ಒಂದು ಸ್ವಲ್ಪ ಇನ್ನೂ ಭಯಂಕರ ನೆಗೆಟಿವಿಟಿನೂ ಮಾಡ್ತಾ ಇದ್ದಾರೆ ಅಂತಾರೆ. ಅಂದರೆ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದಾರೆ, ನೆಗೆಟಿವ್ ಆಗಿ ಮಾತು ಹರಡ್ತಾ ಇದ್ದಾರೆ, ಗಾಸಿಪ್ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಓಕೆನಾ? ಓಕೆ, ಮಾತಾಡಿದ್ರು ಅದೇ ತುಂಬ ರಾಂಗ್ ಮಾಡಿದ್ದಾರೆ ಆಯಿತಾ, ತುಂಬ ಕೆಟ್ಟದಾಗಿ ಮಾತಾಡಿದ್ದಾರೆ ಅಂತಲೇ ಹೇಳ್ತಾ ಇದ್ದಾರೆ ಆಯಿತಾ. ಆ್ಯಂಡ್ ಇದು ಓಕೆ, ಒಂದು ನಿಮಿಷ, ನೆಕ್ಸ್ಟ್ ನೋಡೋಣ ಇರಿ ಒಂದೆರಡು card. Yes Baba, what else, what is this gossip ಏನು ನಡೀತಾ ಇದೆ ಬಾಬಾ? ಓಕೆ, ಇದು ಏನಂತ ಹೇಳ್ತಾ ಇದ್ದಾರೆ ಗೊತ್ತಾ? ಎಸ್ ಬಾಬಾ, ಇಲ್ಲಿ ಏನು ಗಾಸಿಪ್ ಮಾಡ್ತಾ ಇದ್ದಾರೆ ಅಂತಂದರೆ, ನೀವು ಯಾರು ನೋಡ್ತಾ ಇದ್ದೀರಾ ಆಯಿತಾ, ನಿಮ್ಮ ಪಾರ್ಟ್ನರ್ ಬಗ್ಗೆ ಆಯಿತಾ, ನಿಮ್ಮ ಪಾರ್ಟ್ನರ್ ಬಗ್ಗೆ, ಓಕೆನಾ? ಅಂದರೆ ನೀವು ಇದು ಲೇಡಿನೇ of course, red lipstick stains ಅಂತ ಹೇಳ್ತಾ ಇದ್ದಾರೆ. ಸೊ ನಿಮ್ಮ ಲೇಡಿ ಯಾರಿದ್ದಾರೆ, ನಿಮ್ಮ ಪಾರ್ಟ್ನರ್ ಬಗ್ಗೆ ತುಂಬ ಕೆಟ್ಟದಾಗಿ ಗಾಸಿಪ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? Oh God, falling apart, falling into pieces ಅಂತಿದ್ದಾರೆ ನೋಡಿ. ಯಾವ ಥರ ಬಿತ್ತು ಇವಾಗ ಅಂತಂದರೆ, ನನಗೆ ನೋಡಿ ಇದೊಂದು ಓಪನ್ ಆಗಿದೆ. ಪ್ರೈವೇಟ್ ರಿಲೇಷನ್ಶಿಪ್ ಇದೆ, falling apart, falling into pieces. So ಇದು ನಾನು ಈಗಲೇ ಹೇಳ್ಬಿಡ್ತೀನಿ, ಇದು ಎಲ್ರಿಗೂ ಮ್ಯಾಚ್ ಆಗಲ್ಲ. ದಯವಿಟ್ಟು ಯಾರಿಗೆ ಅನ್ವಯಿಸುತ್ತೆ ಅವ್ರು ಮಾತ್ರ ಕನ್ಸಿಡರ್ ಮಾಡಿ. ಇಲ್ಲ ಅಂತಂದರೂ ನಿಮಗೆ ಅದೇ ನಿಮ್ಮ ಫ್ಯಾಮಿಲಿಯವ್ರು ಇರ್ಬೋದು ಅಥವಾ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಇರ್ಬೋದು, ನೀವು ಆಫೀಸ್ಗೆ ಹೋಗ್ತಿದ್ದೀರಾ ಅಂದರೆ ಅಲ್ಲಿ ಯಾರ್ದಾದ್ರೂ ಇದು ಸ್ಟೋರಿ ಇರ್ಬೋದು, ಓಕೆನಾ? ಸೊ ಫುಲ್ಲು ನಂದೇನೆ, ನಮ್ಮ ಫ್ಯಾಮಿಲಿದು, ನನ್ನ ಮನೆಯದು ಅಂತ ಅಂದ್ಕೊಂಡು ಟೆನ್ಷನ್ ಆಗಬೇಡಿ ದಯವಿಟ್ಟು, ಓಕೆನಾ? ಇದು ಬರ್ತಿದೆ ಅಂದರೆ ಇದು ಯಾರ್ದೋ ಸ್ಟೋರಿನೇ, 100,000%, ಆಯಿತಾ? ಸೊ ಈ ಥರ ಈ ಪ್ರೈವೇಟ್ ರಿಲೇಷನ್ಶಿಪ್ ಬಗ್ಗೆ ಆಯಿತಾ, ನಿಮ್ಮ ಮತ್ತು ನಿಮ್ಮ ಪಾರ್ಟ್ನರ್, ನಿಮ್ಮ ವೈಫ್ದೇನೆ ಆಯಿತಾ ಸ್ಟೋರಿ ಬರ್ತಾ ಇರೋದಿಲ್ಲಿ. ಸೊ ಅವ್ರಿಗೇನೋ ಒಂದು ಬೇರೆ ಪಾರ್ಟ್ ರಿಲೇಷನ್ ಇದೆ ಅಂತ ಹೇಳಿ ತುಂಬ ಗಾಸಿಪ್ ಮಾಡಿದಾರಂತೆ. ಆದರೆ ಅದಿವಾಗ ಏನಾಗ್ತಾ ಇದೆ ಅಂದರೆ it is falling apart. ಅಂದರೆ ಅವ್ರು ಮಾಡಿದವರು, ಗಾಸಿಪ್ ಮಾಡಿದವರು ಚಿಂದಿ ಚಿಂದಿ ಆಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಸೊ ನೆಕ್ಸ್ಟ್ ನೋಡೋಣ. Yes Baba, what else? Insecure. So ಇಲ್ಲೇನು ಹೇಳಿದ್ರಂತೆ ಗೊತ್ತಾ? ಇಲ್ಲೇನು ಹೇಳ್ತಾ ಇದ್ದಾರೆ, ಸೊ ನಿಮ್ಮ ಪಾರ್ಟ್ನರ್ ಬಗ್ಗೆ ಈ ಥರ ಹೇಳಿದ್ರಂತೆ. ಅಂದರೆ ಇದು ಯಾರು ಗಾಸಿಪ್ ಮಾಡಿದ್ದಾರೆ ನಿಮಗೆ ಗೊತ್ತಾಗುತ್ತೆ ಯಾರು ಗಾಸಿಪ್ ಮಾಡಿದ್ದಾರೆ ಅಂತ. ಸೊ ಬಟ್ ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ತುಂಬ ಮಾತಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಇವಾಗ ಫಾಲಿಂಗ್ ಇಂಟು ಪೀಸಸ್ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಚಿಂದಿ ಆಗ್ತಾ ಇದೆ, ಅಂದರೆ ಅವರ ಮಾತು ಇದು ಎಲ್ಲ ಫಾಲಿಂಗ್ ಅಪಾರ್ಟ್ ಅಂತಿದ್ದಾರೆ. ಅಂದರೆ ಸತ್ಯ ಹೊರಗೆ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇದು ಇನ್ಸೆಕ್ಯೂರ್ ಅನ್ನೋದು ಇವಾಗ ಇವರ ಅಂದರೆ ಯಾರು ಈ ಥರ ಎಲ್ಲ ಮಾಡಿದ್ರು ಅವ್ರಿಗೇನೆ ಒಂಥರ ತುಂಬ ಭಯ ಆಗ್ತಾ ಇದೆ ಅಂತಲೂ ಹೇಳ್ತಾ ಇದ್ದಾರೆ, ಆಯಿತಾ. ಈ ಥರ ಏನು ನಡೀತಿದೆ, ಏನು ಮಾಡಿದ್ದಾರೆ ಗೊತ್ತಿಲ್ಲ. ಸೊ ಆ ಥರ ಮಾತಾಡಬಾರ್ದಿತ್ತು ನಿಮ್ಮ ಪಾರ್ಟ್ನರ್ ಬಗ್ಗೆ. ಸೊ ಪಾರ್ಟ್ನರ್ ಬಗ್ಗೆ ಮಾತಾಡಿರೋದು ಫಸ್ಟ್ ಎಲ್ಲ ತುಂಬ ಖುಷಿಪಟ್ಟಿದ್ದಾರೆ, ಎಂಜಾಯ್ ಮಾಡಿದ್ದಾರೆ, ಮಾತಾಡಿದ್ದಾರೆ ನಿಮ್ಮ ಪಾರ್ಟ್ನರ್ ಬಗ್ಗೆನೇ ಇದು. ಸೊ ಇದು ಎಷ್ಟು ಜನಕ್ಕೆ ಬರುತ್ತೆ ಗೊತ್ತಿಲ್ಲ ನನಗೆ, ಬಟ್ ಮಾತಾಡಬಾರ್ದಿತ್ತು, ಮಾತಾಡಿದ್ದಾರೆ, ಆಯಿತಾ. ಯಾರಿಗೇ ಆಗಲಿ ಯಾರನ್ನೂ ಅವರ ಜೀವನದಲ್ಲಿ ಏನು ನಡೀತಿದೆ, ಆ್ಯಕ್ಚುಯಲ್ ಅವ್ರ ಸಿಚುಯೇಷನ್ ಏನಿದೆ ಅಂತ ತಿಳ್ಕೊಬೇಕಿತ್ತು, ತಿಳ್ಕೊಂಡಿಲ್ಲ, ಆಯಿತಾ. ಹಾಗೇನೇ ನಿಮ್ಮ ಪಾರ್ಟ್ನರ್ ಬಗ್ಗೆ ಮಾತಾಡಿದ್ದಾರೆ. ಅಂದರೆ ಏನೋ ಕೆಟ್ಟದಾಗಿ ಮಾತಾಡಿದ್ದಾರೆ, ಲೈಕ್ ಇನ್ನೇನೋ ರಿಲೇಷನ್ಶಿಪ್ ಇದೆ, ಹಾಗಿದೆ ಹೀಗಿದೆ ಅಂತೆಲ್ಲ. ಬಟ್ ಇವಾಗ ಅದು ಪೀಸ್ ಪೀಸ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ. ಅದರಲ್ಲಿ ಏನೂ ಸತ್ಯತೆಯೇ ಇರಲಿಲ್ಲ, ಆದ್ರೂ ಅದನ್ನು ಫುಲ್ಲು ಬಿಲ್ಡಪ್ ಕೊಟ್ಟು ಫುಲ್ ಖುಷಿ ಪಡ್ತಾ ಇದ್ರಂತೆ, ಏನು ನಿಮ್ಮ ಇಬ್ಬರನ್ನ ದೂರ ಮಾಡೋದಕ್ಕೋಸ್ಕರನೇ ಇದು ಅಂತ ಹೇಳ್ತಾ ಇದ್ದಾರೆ, ಆಯಿತಾ. ಮಾಡ್ತಾಯಿದ್ರು, ಇವಾಗ ಎಲ್ಲ ಅವ್ರಿಗೆ ಇನ್ಸೆಕ್ಯೂರ್ ಫೀಲ್ ಆಗ್ತಿದೆ ಇವಾಗ ಅಂತಿದ್ದಾರೆ. ಅಂದರೆ ಯಾರೆಲ್ಲ ಹಿಂಗೆ ಮಾಡಿದ್ರು ಅವ್ರಿಗೇನೆ ಅಂತಿದ್ದಾರೆ. ಆ್ಯಂಡ್ ಇದು ನನಗೆ ಹೇಳ್ತಾ ಇರೋದು ಲೈಕ್ ಇದು ಒಬ್ಬರು ಇಂದ ಮಾಡಿರೋದಲ್ಲ ಇದು ಅಂತಿದ್ದಾರೆ, ಒಬ್ಬರಿಂದ ನಡೆದಿರೋದಲ್ಲ ಇದು, ತುಂಬ ಜನ ಸೇರಿದ್ರು ನಿಮ್ಮ ಪಾರ್ಟ್ನರ್ ಬಗ್ಗೆ ನಿಮ್ಮ ಹತ್ರ ಹಚ್ಕೊಡೋಕ್ಕೆ ಅಥವಾ ನಿಮಗೆ ನೆಗೆಟಿವ್ ಆಗಿ ನಿಮ್ಮ ಪಾರ್ಟ್ನರ್ ಬಗ್ಗೆ ತುಂಬ ಮಾತಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ. ತುಂಬ ಮಾತಾಡಿದ್ರು, ನಿಮ್ಮ ಫ್ಯಾಮಿಲಿಯವ್ರು ಇರ್ಬೋದು ಅಥವಾ ನಿಮ್ಮ ಆಫೀಸ್ ಇದ್ರಲ್ಲಿ ತೊಗೊಂಡ್ರೆ ಯಾರಾದರೂ ಇರ್ಬೋದು, ಬಟ್ ಒಬ್ಬರಲ್ಲ ಸ್ವಲ್ಪ ಜನ ಸೇರಿದ್ರು ಅಂತಿದ್ದಾರೆ. ನೋಡೋಣ ಇನ್ನೇನು ಬರುತ್ತೆ ನೋಡೋಣ ಇರಿ. ಎಸ್ ಬಾಬಾ, ಫೇಕ್ ಅಪಾಲಜಿ ಗೊತ್ತಾಗತ್ತಾ? ನೋಡಿ ಬರ್ತಾರೆ ಅವರು ಇವಾಗ, ಸಾರಿ ನಾವು ಆ ಥರ ಮಾತಾಡಬಾರ್ದಿತ್ತು, ಆ ಥರ ಏನೋ ಮಾತಾಡಿದ್ದೀವಿ ಅಂತ ಹೇಳಿ ಒಂದು ಬರೀ ಫೇಕು, ನಂಬಕ್ಕೆ ಹೋಗಲೇಬೇಡಿ. ಫೇಕ್ ಅಪಾಲಜಿ ಮಾಡಿ ಮತ್ತೆ ನಿಮ್ಮ ಜೀವನದಲ್ಲಿ ಎಂಟ್ರಿ ಕೊಡ್ತಾರೆ, ಆಯಿತಾ. ಮತ್ತೆ ನಿಮ್ಮ ಫ್ಯಾಮಿಲಿನ ಚಿಂದಿ ಮಾಡೋಕ್ಕೆ ನೋಡ್ತಾರೆ, ಚಿಂದಿ ಪೀಸಸ್ ಮಾಡ್ತಾರೆ. ನಂಬೇಡಿ. ನಿಮ್ಮ ಫ್ಯಾಮಿಲಿಲಿ ಏನು ನಡೀತಾ ಇದೆ ಅನ್ನೋದನ್ನು ಒಂದು ವರ್ಡ್ ಆಚೆ ಬಿಡಬೇಡಿ. ಹೇಳಿದ್ದೀನಿ ನಾನು, ಇದು ಯಾರದು ಎನರ್ಜಿ ನನಗೆ ಗೊತ್ತಿಲ್ಲ. ನೀವು ಯಾರು ಏನಾದರೂ ನೀವು ನಿಮ್ಮ ವೈಫ್ ಬಗ್ಗೆನೇ ಇದು ಬರ್ತಾ ಇರೋದು, ಅರ್ಥ ಆಯ್ತಾ? ಸೊ ಇದೇನಾದರೂ ನಿಮ್ಮ ಫ್ಯಾಮಿಲಿ ಸರ್ಕಲಲ್ಲಾಗಲಿ ಅಥವಾ ನಿಮ್ಮ ಸೋಷಿಯಲ್ ಸರ್ಕಲ್ ಎಲ್ಲಾದರೂ ಇರಲಿ, ಆಯಿತಾ. ನೀವು ಯೋಚನೆ ಮಾಡ್ಕೊಳ್ಳಿ ನೀವು ಎಲ್ಲಿ ಮಾತಾಡಿದ್ದೀರಾ ಅಂತ. ನಿಮ್ಮ ವೈಫ್ ಬಗ್ಗೆನೇ ಇದು ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ, ಆಯಿತಾ. ಇದು they are falling apart ನಾವು ಇದೆಲ್ಲ ಅವ್ರಿಗೇನೆ ಇನ್ಸೆಕ್ಯೂರ್ ಫೀಲ್ ಆಗ್ತಾ ಇದೆ, ಮಾತಾಡಬಾರ್ದಿತ್ತು ಅಂತ. ಜೊತೆಗೆ ಫೇಕ್ ಅಪಾಲಜಿ ಕೇಳೋಕ್ಕೆ, ಅಂದರೆ ಸಾರಿ ನಾವು ಈ ಥರ ಮಾಡಬಾರ್ದಿತ್ತು, ಕ್ಷಮಿಸ್ಬಿಡು ಅಥವಾ ಕ್ಷಮಿಸ್ಬಿಡು, ಈ ಥರ ನಿನ್ನ ಹೆಂಡತಿ ಬಗ್ಗೆ ಈ ಥರ ಎಲ್ಲ ಮಾತಾಡ್ಬಿಟ್ವಿ ಅಂತ ಒಂದು ಫೇಕ್ ಅಪಾಲಜಿ ಮಾಡಿಬಿಟ್ಟು ಮತ್ತೆ ನಿಮ್ಮ ಜೀವನದಲ್ಲಿ ವಾಪಸ್ಸಾಗಿ ಮತ್ತೆ ನಿಮ್ಮಿಬ್ಬರನ್ನು ಚಿಂದಿ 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 ಮಾಡೋಕ್ಕೆ ಟ್ರೈ ಮಾಡ್ತಾರೆ. ನಂಬೇಡ ಅಂತಿದ್ದಾರೆ, ಫೇಕ್ ಅಪಾಲಜಿ ಅದು ಅಂತಿದ್ದಾರೆ, ಆಯಿತಾ? ಎಸ್ ಬಾಬಾ, what else? ನೋಡಿ, ಇನ್ವೆಸ್ಟಿಗೇಟಿಂಗ್, ಓಕೆನಾ? ಸೊ ಇದು ನನಗೆ ತುಂಬ ಇದ್ರ ಬಗ್ಗೆ ಇನ್ವೆಸ್ಟಿಗೇಟಿಂಗ್ ಯಾರು ಗೊತ್ತಾ? ಓಕೆ, ಇರಿ ಇನ್ನೊಂದು ಕಾರ್ಡ್ ತೆಗಿತೀನಿ. ಓಕೆ ನೋಡಿ, ಕೀಪಿಂಗ್ ಅ ಪ್ರಾಮಿಸ್ ಅಂತ ಕಾರ್ಡ್ ಬಂತು. Sex shop, oh god. So ಇಲ್ಲಿ ಏನಾಗಿದೆ ಗೊತ್ತಾ ಅಂದರೆ, ಇದು ಯಾವ ಥರ ಹೇಳಿದ್ದಾರೆ ಅಂತಂದರೆ, ನಿಮ್ಮ ವೈಫ್ ಬಗ್ಗೆನೇ ಇದು ಬರ್ತಾ ಇರೋದು ಮೇಯ್ನಾಗಿ. ಅಂದರೆ ನಿಮ್ಮ ಯಾರು ಮಾತಾಡಿದ್ದಾರೆ ನನಗೆ ಗೊತ್ತಿಲ್ಲ ಇದೆಲ್ಲ. ಸೊ ಇದು ಯಾರು ಎನರ್ಜಿ ಪಿಕ್ ಆಗ್ತಿದೆ, ಎಷ್ಟು ಜನದ್ದು ನಿಮಗೆ ಗೊತ್ತು, ಎಷ್ಟು ಜನಕ್ಕೆ ಎಷ್ಟು ಅಂದರೆ ನಿಮ್ಮ ವೈಫ್ ಬಗ್ಗೆನೇ ಅಂತಲೇ ಬರ್ತಾ ಇರೋದು ಇದು. ವೆರಿ ಕ್ಲಿಯರ್, ಓಕೆನಾ? Very clear I am telling you. So ವೈಫ್ದು ಅಂತಲೇ ಹೇಳ್ತಾ ಇದ್ದಾರೆ. ಸೊ ಅವ್ರಿಗೆ ಬೇರೆ ಅನೈತಿಕ ಸಂಬಂಧ ಆ ಥರ ಇತ್ತು, ಹಾಗಿತ್ತು, ಹೀಗಿತ್ತು, ನೋಡು ನಿನ್ನ ಜೊತೆ ಚೆನ್ನಾಗಿರಲಿಲ್ಲ, ಯಾಕೆಂತಂದರೆ ಅವ್ರಿಗೆ ಇನ್ನೊಂದು ಪ್ರಾಬ್ಲಮ್, ಇನ್ನೊಂದು ಇದಿದೆ, ಫೇಸ್, ಇನ್ನೊಂದು ಮುಖ ಇದೆ, ನಿನಗೆ ತೋರಿಸ್ತಾ ಇಲ್ಲ, ಹುಷಾರು, ಜೋಪಾನ ಅಂತ ಹೇಳಿ ಏನೆಲ್ಲ ಮಾಡಿದ್ರು ಎಲ್ಲ ಇದೇನು ಅದನ್ನು ಇನ್ವೆಸ್ಟಿಗೇಟ್ ಮಾಡಲಿಲ್ಲ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಏನು ಇನ್ವೆಸ್ಟಿಗೇಟ್ ಏನು ಅಂದರೆ ಏನೋ ದೊಡ್ಡದಾಗಿ ಕಂಡಿಡ್ಕೊಂಬಿಟ್ಟಿದ್ದೀನಿ ಅನ್ನೋ ಥರ ಹೇಳಿ ಹೇಳಿ ನಿಮಗೆ ಸಪ್ರೇಟ್ ಮಾಡುತ್ತಾ ಇದ್ರು, ಆದರೆ ಅದೆಲ್ಲ ಸುಳ್ಳು ಅಂತಲೇ ಹೇಳ್ತಾ ಇದ್ದಾರೆ, ಆಯಿತಾ? ಇದು ತುಂಬ ನೇಮ್ ಸ್ಲ್ಯಾಂಡರ್ ಇದು. ಇಂಥವ್ರನ್ನೆಲ್ಲ ಹಿಡಿದು ಒಳಗಾಕಬೇಕು, ಹೇಳ್ತೀನಿ ಕೇಳಿ. ಈ ಥರ ಎಲ್ಲ ನೋಡಿ, ಯಾಕೆ ಅಂತಂದರೆ ಅವ್ರಿಗೆ ಏನೋ ಒಂದು ಲಾಭ ಇರುತ್ತೆ, ಅದು ಅರ್ಥ ಮಾಡ್ಕೋಬೇಕು. ಏನು ಲಾಭ? ಏನೋ ಒಂದು ಮೆಟೀರಿಯಲ್ ವೆಲ್ತ್ ಮೇಲೇ ಲಾಭ ಇರುತ್ತೆ. ಇಲ್ಲಾಂದರೆ ಈ ಥರ ಎಲ್ಲ ಮಾಡೋಕ್ಕೆ ಬರೋದಿಲ್ಲ ಯಾರುವೆ. ಇನ್ನೊಬ್ರು ಜೀವನದಲ್ಲಿ ಏನಕ್ಕೆ ತಲೆ ಹಾಕಕ್ಕೆ ಹೋಗ್ತಾರೆ? ತಲೆ ಹಾಕ್ತಿದ್ದಾರೆ, ಹಿಂಗೆ ಮಾಡ್ತಾ ಇದ್ದಾರೆ ಅಂತಂದರೆ ಡೆಫಿನೆಟಾಗಿ ಅವ್ರಿಗೇನೋ ಒಂದು ಲಾಭ ಇತ್ತು ಇಲ್ಲಿ, ಅದಕ್ಕೋಸ್ಕರ ಈ ಥರ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ, ಅರ್ಥ ಆಯ್ತಾ? ಸೊ ನೀವು ಹುಷಾರಾಗಿ, ಯಾರಾದರೂ ಇರಲಿ, ಇದು ಯಾರ ಎನರ್ಜಿ ನೋಡಿ. ನೀವೇನಾದರೂ ನಿಮ್ಮ ಸೋಷಿಯಲ್ ಸರ್ಕಲಲ್ಲಿ ಏನಾದರೂ ನಿಮ್ಮ ಬಗ್ಗೆ, ನಿಮ್ಮ ವೈಫ್ ಬಗ್ಗೆ ಮಾತಾಡ್ತಿದ್ದಾರೆ ಅಂತಂದರೆ ಫಸ್ಟು ಹೇಳ್ತೀನಿ, ಆಯಿತಾ, ಅದೆಲ್ಲ ನಂಬಕ್ಕೆ ಹೋಗಬೇಡಿ. ಅವ್ರು ಏನು ಹೇಳಿದ್ರು ನಂಬಕ್ಕೆ ಹೋಗಬೇಡಿ. ಆ್ಯಂಡ್ ಈವನ್ ಸಾರಿನೂ ಹೇಳಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಅದು ಸುಳ್ಳು, ಫೇಕ್ ಅದು ಅಂತಲೂ ಹೇಳ್ತಾ ಇದ್ದಾರೆ. ಸಾರಿ ಹೇಳಿದ್ದಾರೆ, ನಿಮಗೆ ಅರ್ಥ ಆಗಿದೆ, ಅವ್ರು ಹೇಳಿದ್ದೆಲ್ಲ ಸುಳ್ಳು, ನಿಮ್ಮ ಪಾರ್ಟ್ನರ್ ಹತ್ರ ಏನೂ ಇಲ್ಲ, ಆಯಿತಾ ಅಂತ ತೋರಿಸ್ತಾ ಇದ್ದಾರೆ ಇಲ್ಲಿ. ಸೊ ನಿಮಗೆ ಗೊತ್ತು ಯಾರ ಎನರ್ಜಿ ಇದು ಅಂತ. Okay, yes Baba, what else?
ಎಸ್, ನೋಡಿ ಈಗಿನೂ ಹೇಳಿದೆ ಹಿಡಿದು ಒಳಗಾಕಬೇಕು ಅಂತ. ನೋಡಿ, ಅರ್ಥ ಆಯ್ತಾ? ಇದು ತುಂಬ ಸುಳ್ಳು, ತುಂಬ ಮೋಸ, ತುಂಬ ಅನ್ಯಾಯ ಮಾಡ್ತಾ ಇದ್ದಾರೆ. ಈ ಅವ್ರಿಗೇನೋ ಇದರಲ್ಲಿ ಲಾಭ ಇದೆಯಪ್ಪ, ಏನೋ 100% ಹೇಳ್ತೀನಿ, ಅವ್ರು ಏನೋ ಒಂದು ಲಾಭ ಇಟ್ಕೊಂಡೇನೆ ನಿಮ್ಮಿಬ್ರು ಸಪ್ರೇಟ್ ಮಾಡೋಕ್ಕೆ ನೋಡ್ತಾ ಇದ್ದಿದ್ದು. ಅದು ಸಪ್ರೇಟ್ ಆಗಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ ಹೇಳ್ತೀನಿ. ಯಾಕಂದರೆ ಈ ಕಾರ್ಡ್ಸ್ ಈ ಥರ ಬರ್ತಾ ಇದೆ ಅಂತಂದರೆ ಭಗವಂತನ ಆಶೀರ್ವಾದ ಇದೆ ನಿಮ್ಮ ವೈಫ್ ಮೇಲೆ. ನಾ ಹೇಳ್ತಾ ಇದ್ದೀನಿ ಆಯಿತಾ, ಇದನ್ನು ನಂಬ್ತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ, ನಿಮ್ಮ ವೈಫ್ ಮೇಲೆ ಭಗವಂತನ ಆಶೀರ್ವಾದ ಇದೆ. ಆ ಥರ ಎಲ್ಲ ಸುಳ್ಳು ಸುಳ್ಳು ಹೇಳಿ ಮಾಡಿದಾರಲ್ವಾ, ಆ ಥರ ನೋಡಿ ಅವ್ರು ಎಲ್ಲಿ ಹೋಗಿ ಲ್ಯಾಂಡ್ ಆಗ್ತಾರೆ ನೀವೇ ನೋಡೋರಂತೆ. ಜಸ್ಟ್ ಹೇಳಿದೆ ನಾನು, ಈಗ ನೋಡಿ ಯಾವ ಕಾರ್ಡ್ ಬಂದಿದೆ, ಬಿಹೈಂಡ್ ಬಾರೇನೆ ಇವ್ರುಗಳ ಗತಿ ಆಯಿತಾ. ನೆಕ್ಸ್ಟು ಇಂಥವ್ರೆ ಇವ್ರಿಗೆ ಏನಂತಂದರೆ ಏನೋ ಒಂದು ಮೆಟೀರಿಯಲ್ ಗೇಯ್ನ್ ಇತ್ತು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಏನೋ ಒಂದು ಲಾಭ ಇತ್ತು, ಆ ಲಾಭ ಬ್ರೇಕ್ ಆಯಿತು. ಯಾಕೆ ಅಂದರೆ ನಿಮ್ಮ ವೈಫಿಂದ ಅದು ಆಗಕ್ಕೆ ಆಗಲಿ ಬಿಡಲಿಲ್ಲ ಅಂತನೋ ಆಗಲಿಲ್ಲ ಆ ಥರ ಅಂತ ಹೇಳ್ತಾ ಇದ್ದಾರೆ ಆಯಿತಾ. ಅದರಿಂದ ಏನಂದರೆ ಈ ಥರ ಎಲ್ಲ ಕತೆ ಕಟ್ಟಿದ್ರು, ನಿಮ್ಮ ವೈಫ್ ಬಗ್ಗೆನೇ ಕತೆ ಕಟ್ಟಿ ನಿಮ್ಮನ್ನು ಅವ್ರನ್ನ ದೂರ ಮಾಡಿದ್ರು, ಮಾಡೋಕ್ಕೆ ಟ್ರೈ ಮಾಡಿದ್ರು, ಬಟ್ ಅದಾಗಲಿಲ್ಲ ಅಂತಂದರೆ ಈಗ ವಾಚಿಂಗ್ ಶಿಟ್ ಡೌನ್. ಈಗ ಫಸ್ಟೆಲ್ಲ ಎಂಜಾಯ್ ಮಾಡಿದ್ರು ಆಯಿತಾ, ಏನೆಲ್ಲ ಮಾಡಬೇಕು ಎಲ್ಲ ಮಾಡಿ ಎಂಜಾಯ್ ಮಾಡಿದ್ರು ಬೇರೆ ಮಾಡೋದಕ್ಕೆ. ಬಟ್ ಇವಾಗ ಅವ್ರ ಗತಿ ನೋಡಿ ಹೆಂಗಾಗಿದೆ ಅಂತ. ಎಂಥ ಕೆಟ್ಟ ಜನನಪ್ಪ, ಥೂ ಥೂ ಥೂ. ಎಸ್ ಬಾಬಾ, ಅವ್ರು ಏನು ಗೊತ್ತಾ, ಯಾರ ಬಗ್ಗೆನೇ ಹಾಕ್ಕೊಳ್ಳಿ, ನಿಜವಾಗ್ಲೂ ಹೇಳ್ತೀನಿ, ಒಬ್ಬರ ಬಗ್ಗೆ ಏನಾದ್ರು ಒಂದು ನೆಗೆಟಿವ್ ಆಗಿ ಮಾತಾಡ್ತೀವಿ ಅಂತಂದರೆ ಫಸ್ಟು ನಮ್ಮ ಕಡೆ ಪಾಯಿಂಟ್ ಔಟ್ ಮಾಡ್ಕೋಬೇಕು. ಇವಾಗ ಅವರು ಅಂತ ಹೇಳುವಾಗ ನೋಡಿ ಮೂರು ಬೆರಳು ನಮ್ಮ ಕಡೆಗೆ ತೋರಿಸ್ತಾ ಇದೆ, ನಾವೇನು ಮಾಡ್ತಾ ಇದ್ದೀವಿ ಅಂತ ಯೋಚನೆ ಮಾಡಬೇಕಿತ್ತು ಅವರು. ಅವ್ರು ಅದನ್ನು ಮಾಡಿಲ್ಲ ಅಂತಿದ್ದಾರೆ. ಯಾಕೆ ಅಂತಂದರೆ ಅವ್ರಿಗೆ ಏನೋ ಒಂದು ಮೆಟೀರಿಯಲ್ ಗೇಯ್ನ್ ಇತ್ತು ಅಲ್ಲಿ, ಅದಕ್ಕೋಸ್ಕರನೇ ಇದನ್ನು ಮಾಡಿದ್ದು ಅಂತಿದ್ದಾರೆ. ಇರಿ ಇನ್ನೊಂದೆರಡು ಕಾರ್ಡ್ ನೋಡೋಣ, ಗೊತ್ತಾಗತ್ತೆ. ಸೊ ಅವ್ರು ಇವಾಗ ಏನು ಮಾಡಿದ್ರು ಅದೆಲ್ಲ ಸುಳ್ಳು ಅಂತ ಗೊತ್ತಾಗಿದೆ. ಜೊತೆಗೆ ಬಿಹೈಂಡ್ ಬಾರ್ಸ್ ಅನ್ನೋದು ಮಾತ್ರ 1000% ಆಯಿತಾ. ಇಂಥವ್ರನ್ನೆಲ್ಲ ಹಿಡಿದು ಒಳಗಾಕಬೇಕು, ಈ ಥರ ಎಲ್ಲ ಅನ್ಯಾಯ ಮಾಡ್ತಾರಲ್ವಾ ಇಂಥವ್ರಿಗೆ. ಎಸ್ ಬಾಬಾ, ನೋಡಿ ರೆಕಾರ್ಡಿಂಗ್, ಅನೌನ್ಸ್ಮೆಂಟ್, ಎಕ್ಸ್ಪ್ರೆಷನ್, ರಿವೀಲಿಂಗ್, ಈ ಥರ ಏನೋ ಮಾಡಿದಾರೆಪ್ಪ. ಏನಂತಂದರೆ ಏನೋ ರೆಕಾರ್ಡ್ ಮಾಡಿ ಏನೋ ತೋರಿಸೋ ಥರ, ನೋಡು ಈ ಥರ ಇದಿದೆ, ಆಗಿದೆ ರಿಲೇಷನ್ಶಿಪ್ಪು, ಅರ್ಥ ಆಗ್ತಾ ಇದೆಯಾ, ಆಗಿದೆ ಹೀಗಿದೆ ಅಂತೇನೋ ಮಾಡಿದ್ದಾರೆ. ಅದನ್ನು ನಂಬಿದ್ದೀರಾ ನೀವು, ಯಾರು ಅಂತ ನನಗೆ ಗೊತ್ತಿಲ್ಲ ಆಯಿತಾ. ಸೊ ಇದು ನಾನು ಹೇಳ್ತೀನಲ್ವಾ, ಇದು ಎಲ್ರದ್ದು ಇದು ಬರೋದಕ್ಕೆ ಸಾಧ್ಯನೇ ಇಲ್ಲ ಇದು ಈ ಥರ ಎಲ್ಲ. ಸೊ ಯಾರದ್ದಿದೆ ಏನೋ ಈ ಥರ ಎನರ್ಜಿ ಆದರೆ ನೀವೇನಾದರೂ ಈ ಥರ ಅಂತ ಏನಾದರೂ ನಿಮ್ಮ ಸೋಷಿಯಲ್ ಸರ್ಕಲ್ ಎಲ್ಲರೂ ಇರ್ಬೋದು, ನಿಮ್ಮ ಫ್ಯಾಮಿಲಿ ಇರ್ಬೋದು ಅಥವಾ ಫ್ರೆಂಡ್ ಸರ್ಕಲ್ ಇರ್ಬೋದು, ಏನಾದರೂ ನೀವು ಶೇರ್ ಮಾಡ್ಕೊಂಡಿದ್ದೀರಾ ನಿಮ್ಮ ವೈಫ್ ಬಗ್ಗೆ, ಅಥವಾ ನಿಮ್ಮ ವೈಫ್ ಬಗ್ಗೆ ಏನಾದರೂ ಈ ಥರ ರೆಕಾರ್ಡಿಂಗ್ ತೋರಿಸಿದ್ರಾ, ಈ ಥರ ಆಗಿದೆ ಹೀಗಿದೆ ನೋಡು, ಏನೋ ಇದೆ, ಬೇರೆ ಏನೋ ರಿಲೇಷನ್ಶಿಪ್ ಇದೆ ಅಂತೆಲ್ಲ ಹೇಳಿದ್ರಾ? ಫುಲ್ ಇವಾಗ ಫುಲ್ ಅದು ಪೀಸ್ ಪೀಸ್ ಆಗಿದೆ ಗೊತ್ತಾಯಿತು. ಯಾಕೆಂದರೆ ನಿಮಗೆ ಅರ್ಥ ಆಗಿದೆ ಆ ಥರ ಅಲ್ಲ ಅಂತ, ಅರ್ಥ ಆಯ್ತಾ? ಜೊತೆಗೆ ಫೇಕ್ ಅವ್ರು ಬಂದು ಸಾರಿ ತಪ್ಪಾಯಿತು ಹಾಗೆ ಹೀಗೆ ಅಂತಂದರೆ ಖಂಡಿತ ನಾನು ಹೇಳ್ತೀನಿ ಸಾರಿ ಅಂತಂದರೆ ಅವ್ರಿಗೆ ಓಕೆ ಅಂತ ಅಂದ್ಬಿಟ್ಟು ಓ ಕ್ಷಮಿಸ್ಬಿಡಿ ಫೈನ್, ಬಟ್ ಮತ್ತೆ ಅವ್ರನ್ನೇನಾದ್ರು ಒಳಗೆ ಸೇರಿಸಿದ್ರೆ ಡೆಫಿನೆಟಾಗಿ ಹೇಳ್ತೀನಿ ತುಂಬಾ ವರ್ಸ್ಟ್ ಎನರ್ಜಿ ಬರ್ತಾಯಿದೆ ನನಗೆ. ಜೊತೆಗೆ ಇದು ಬಿಹೈಂಡ್ ಬಾರ್ಸ್ ಗ್ಯಾರಂಟಿ ಆಯಿತಾ. ಅವ್ರು ಏನೋ ಮಾಡಿದಾರೆಪ್ಪ, ನೆಗೆಟಿವಿಟಿ ಏನೋ ಮಾಡಿದ್ದಾರೆ, ಅದಕ್ಕೆ ಇದು ನಾನು ಹೇಳಿದೆ ಆ ಥರ ಅನ್ಯಾಯ ಮಾಡಬಾರ್ದು ಒಂದು ಹೆಣ್ಣಿಗೆ ಅಂತ. ಬಟ್ ಇದು ಅದಕ್ಕೆ ಹೇಳಿದೆ ಲೈಕ್ ಬಿಹೈಂಡ್ ಬಾರ್ ಹಾಕಬೇಕು ಅಂತಂದರೆ ನೋಡಿದ್ರೆ ಇಮಿಡಿಯೇಟ್ ಪೊಲೀಸ್ ಕಾರ್ಡ್ ಬರ್ತಾ ಇದೆ ಆಯಿತಾ. ಅಂದರೆ ಇದು ನೀವೇ ನೋಡೋರಂತೆ, ನಾನು ಸುಮ್ಮನೆ ಹೇಳ್ತಾ ಇರೋದಲ್ಲ ಇದು. ಇದು ಯಾರ ಎನರ್ಜಿ ನನಗೆ ಗೊತ್ತಿಲ್ಲ. ನನಗೆ ಆ್ಯಕ್ಚುಲಿ ತುಂಬ ದುಃಖನೂ ಬರ್ತಾ ಇದೆ ಇವಾಗ, ಯಾಕೆ ಅಂತ ಗೊತ್ತಿಲ್ಲ ನನಗೆ. ಟೈಮ್ ಒರಾಕಲ್ ನೋಡೋಣ ಇರಿ. ಇದು ಎಷ್ಟು ದಿವಸದಿಂದ ನಡೆದಿದೆ ಮತ್ತು ಇದು ಯಾವಾಗ ಬೆಳಕಿಗೆ ಬರುತ್ತೆ. ಈಗಾಗಲೇ ಗೊತ್ತಾಗಿದೆ ನಿಮಗೆ, 100% ಗೊತ್ತಾಗಿದೆ. ಅದಕ್ಕೆ ಇದೆಲ್ಲ ಫಾಲಿಂಗ್ ಟು ಪೀಸಸ್ ಅಂತ ಬಂತು. ಅಂದರೆ ನಿಮ್ಗೆ ಅರ್ಥ ಆಗಿದೆ ಅವ್ರು ಹೇಳ್ತಾ ಇದ್ದಿದ್ದೆಲ್ಲ ಸುಳ್ಳು ಅಂತ. ದಯವಿಟ್ಟು ಆ ಥರ ನಂಬಕ್ಕೆ ಹೋಗಬೇಡಿ. ಯಾರೋ ಏನೋ ಹೇಳಿದ್ರು ಅಂತಂದರೆ ಆ ಥರ ದಯವಿಟ್ಟು ನಂಬಕ್ಕೆ ಹೋಗಬೇಡಿ, ಅರ್ಥ ಆಯ್ತಾ? ಅದು ಈ ಎನರ್ಜಿ ಏನು ಯಾರದ್ದು ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ನಾನು ಹೇಳ್ತಾ ಇರೋದು ಅವರಿಗೆ ಆಯಿತಾ, ಇದು ಎಲ್ರಿಗೂ ಅಲ್ಲ. ಎಸ್ ಬಾಬಾ, ಇದು ಇವಾಗ ನಾನು ಪ್ರಶ್ನೆ ಕೇಳ್ತಾ ಇರೋದು ಬಾಬಾಗೆ, ಇದು ಎಷ್ಟು ವರ್ಷದಿಂದ ಏನಾದ್ರು ಗೊತ್ತಾ, ಹೇಳ್ಬೋದಾ, ಎಷ್ಟು ಏನೇನು ನಡೀತಾ ಇತ್ತು ಅಂತ ಈ ಕಾರ್ಡ್ ತೆಗಿತಾ ಇದ್ದೀನಿ. ನಾನು ನೋಡಿಲ್ಲ. ಜೊತೆಗೆ ಇದು ನೆಕ್ಸ್ಟು ಏನಾಗುತ್ತೆ ಅಥವಾ ಇನ್ನೆಷ್ಟು ಏನು ನೋಡೋಣ. ನೆಕ್ಸ್ಟ್ ಇನ್ನೊಂದು ಅಡ್ವೈಸ್ ಬೇಕು ಬಾಬಾ, ಫ್ಯೂಚರ್ಗೆ ಅಡ್ವೈಸ್, ಓಕೆನಾ? ಇದು ಅರ್ಲಿಯರ್, ಓಕೆ ನೋಡಿ. ಸೊ ಇದು ನೋಡಿ ಎಷ್ಟು ದಿವಸದಿಂದ ಅಂತಂದರೆ ಜಸ್ಟ್ ಅರೌಂಡ್ the corner ಅಂತಿದ್ದಾರೆ. ಅಂದರೆ <laughs> so just around the okay. ಈಗ ಇನ್ನೇನು ಹೇಳ್ತಾ ಇಲ್ಲ, ಯಾವಾಗಿಂದ ಏನು ಅಂತೇನು ಹೇಳ್ತಾ ಇಲ್ಲ, ಅರ್ಥ ಆಯ್ತಾ? ಯಾವಾಗಿಂದ ಅಂತ ಕೇಳಿದ್ದಕ್ಕೆ ಈ ಕಾರ್ಡ್ ಬಂದಿದೆ. ಇದು ನಾ ಹೇಳಿದೆ ಅಲ್ವಾ, ನಿಮ್ಮಿಬ್ಬರ ಮಧ್ಯೆ ತಂದು ಹಾಕಕ್ಕೆ ಮಾಡಿದ್ದು ಆಯಿತಾ. ಯಾಕೆ ಅಂತಂದರೆ ಆ ಥರ ಏನೂ ಇರಲಿಲ್ಲ, ಅನ್ಯಾಯವಾಗಿ ನಿಮ್ಮಿಬ್ಬರನ್ನೂ ದೂರ ಮಾಡೋಕ್ಕೆ ನಾವು ಮಾಡಿದ್ರು. ಎಲ್ಲ ಒಂದು ಕತೆ ಕಟ್ಟಿ ಏನೋ ಒಂದು ದೊಡ್ಡ ರೆಕಾರ್ಡಿಂಗ್ ಮಾಡೋ ಥರ ಮಾಡಿ ಏನು ಮಾಡಿದ್ರೋ ಗೊತ್ತಿಲ್ಲ ನನಗೆ. ಬಟ್ ಸದ್ಯದಲ್ಲೇ ಅಂತಿದ್ದಾರೆ ಆಯಿತಾ. ಇಲ್ಲಿ ನೋಡಿ, ಗುಡ್ ಬೈ ನೆಕ್ಸ್ಟ್ ಇಯರ್.
ಸದ್ಯದಲ್ಲೇ ಇದು, ಆಯಿತಾ? Just around the corner, wait and watch ಅಂತಿದ್ದಾರೆ. ಇದಂತೂ ಹೇಳ್ತೀನಿ, ಇದು ನಿಮ್ಮ ಯಾರು, ಇದು ಯಾರು ರೀಡಿಂಗ್ ನನಗೆ ಗೊತ್ತಿಲ್ಲಪ್ಪ, ಅರ್ಥ ಆಯ್ತಾ? ಸೊ ನಿಮ್ಮ ವೈಫ್ ಬಗ್ಗೆ ನಿಮ್ಮ ಸೋಷಿಯಲ್ ಸರ್ಕಲಲ್ಲಿ ಯಾರೆಲ್ಲ ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ದಾರೆ ಅವ್ರಿಗೆಲ್ಲ ಗತಿ ನೋಡಿ ಇದೆ, ಅವ್ರ ಲೈಫ್ ಎಂಡ್ ಆಗುತ್ತೆ. ಪೊಲೀಸ್ ಇದು ಬರ್ತಾ ಇದೆ, ಜಸ್ಟ್ ಅರೌಂಡ್ the corner ಅಂತ ಹೇಳ್ತಿದ್ದಾರೆ. ಎಷ್ಟು ವರ್ಷದಿಂದ ಏನು ನಡೀತಿತ್ತು ಅಂತಂದರೆ ಏನೂ ಬರಲಿಲ್ಲ, ಇದೆಲ್ಲ ಸದ್ಯದಲ್ಲೇ ಇದೆ, ಸದ್ಯದಲ್ಲೇ ಬೆಳಕಿಗೆ ಬರುತ್ತೆ ಅಂತಿದ್ದಾರೆ. ಮುಂದಿನ ವರ್ಷ ಅಂತಿದ್ದಾರೆ. ಸೊ ಮುಂದಿನ ವರ್ಷದ ಒಳಗೆ ಏನಾಗಿರುತ್ತೆ ನೋಡಬೇಕು ಅಷ್ಟೇನೆ, ಆಯಿತಾ? ಇರಿ, ಇನ್ನೊಂದು ಕಾರ್ಡ್ ತೆಗಿತೀನಿ. God, goddess, angels, please guide. ಅಮ್ಮ ಬಾಬಾ, please let me know what is this next year. Next year ಅಂತ ಇದ್ದೀರಾ ಬಾಬಾ, ಪ್ಲೀಸ್ ಗೈಡ್ ಮಾಡಿ. ಏನಿದು? ಬೇರೆ ಡೆಕ್ಕಿಂದ ತೆಗಿತಿದ್ದೀನಿ ಕಾರ್ಡು, ನೋಡೋಣ ಇರಿ. ಎಸ್ ಬಾಬಾ, ಬಾಬಾ ಇದೇನು ನೆಕ್ಸ್ಟ್ ಇಯರ್ ಅಂತ ಇದ್ದೀರಾ? A new strategy is required, find the path to love and happiness ಅಂತಿದ್ದಾರೆ. ಇದು ನಿಮಗೆ, ಆಯಿತಾ? ಸೊ ಇದು ಹಳೇದನ್ನೆಲ್ಲ ಬಿಟ್ಟು ಬಿಡು ಅಂತಿದ್ದಾರೆ. ನಿಮಗೆ ವೆರಿ ಕ್ಲಿಯರಾಗಿ ಹೇಳ್ತಾರೆ. ಇದು ಯಾರ ಎನರ್ಜಿನೋ ನನಗೆ ಗೊತ್ತಿಲ್ಲಪ್ಪ, ಅರ್ಥ ಆಯ್ತಾ? ಇನ್ನೂ ಇಷ್ಟ್ರ ಮೇಲೆ ನಿಮ್ಗೆ ಇನ್ನೂ ಡೀಟೇಲ್ಸ್ ಬೇಕು ಅಂತಂದರೆ ಪರ್ಸನಲ್ ರೀಡಿಂಗ್ ತೊಗೋಬೇಕಾಗತ್ತೆ ಅಷ್ಟೇ, ಓಕೆನಾ? ಸೊ ಇದು ನೆಕ್ಸ್ಟ್ ಇಯರ್ಗೆ, ನೆಕ್ಸ್ಟ್ ಇಯರ್ ಒಳಗೆ ಹೇಳ್ತಾ ಇರೋದು, ಓಕೆ? Next year. So ಎಲ್ಲ ಹಳೇದೆಲ್ಲ ಬಿಟ್ಬಿಡು, new strategy is required, find the path to love and happiness. So ಖುಷಿಯಾಗಿ ಚೆನ್ನಾಗಿರೋದು ನೋಡಿ ಅಂತ ನಿಮ್ಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಇದು ಯಾರು ನನಗೆ ಗೊತ್ತಿಲ್ಲ, ಓಕೆನಾ? ಸೊ ಮತ್ತೆ ನಮ್ಮದು ರೆಗ್ಯುಲರ್ ಅದೆಲ್ಲ ಹೇಟರ್ಸ್ ಶಿಕ್ಷೆ ಎಲ್ಲ ಕಂಟಿನ್ಯೂ ಆಗುತ್ತೆ. ಬಟ್ ಈಗ ಒಂದೆರಡು ವಿಡಿಯೋ ಈ ಥರ ನೋಡಿಬಿಡಿ, ಅರ್ಥ ಆಯ್ತಾ? ಮತ್ತೆ ಆದಷ್ಟು ಬೇಗ ಅದು ಹೇಟರ್ಸ್ ವಿಡಿಯೋ ಎಲ್ಲ ಕಂಟಿನ್ಯೂ ಮಾಡೋಣ. ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟೆಲ್ಲ ಇಷ್ಟ ಆಗಿದೆ ಅಂತಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಬೆಲ್ ಐಕಾನ್ ಹಿಟ್ ಮಾಡಿ, ಸೊ that ಮುಂದೆ ಬರೋ ಎಲ್ಲ ವಿಡಿಯೋ ನಿಮ್ಮ ಕೈ ಸೇರುತ್ತೆ. ಜೊತೆಗೆ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much, ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? Thank you, thank you.